ನೋಡಿ, ವೀರಶೈವ ಲಿಂಗಾಯತ ಮಹಾಸಭಾ 24ನೇ ಅಧಿವೇಶನ ನಿನ್ನೆನೆ ಬರಬೇಕಾಗಿತ್ತು, ಕಾರಣದಿಂದ ಬರ್ಲಿಕ್ಕೆ ಆಗಲಿಲ್ಲ.
ಆ ನುಡಿಗೆ ತಕ್ಕ ನಡೆ ನಮ್ಮಲ್ಲಿತ್ತು ಅಂತಂದ್ರೆ ಭಗವಂತ ಧರಿಸ್ತಾನೆ. ಆ ನೆಲೆಯಲ್ಲಿ, ಆ ಇವತ್ತು ಅನೇಕ ದುರಭ್ಯಾಸಗಳಿಗೆ ಯುವ ಪೀಳಿಗೆಯು ಬಲಿಯಾಗಿದೆ, ಹಿರಿಯರು ಬಲಿಯಾಗಿದ್ದಾರೆ, ಕಿರಿಯರು ಬಲಿಯಾಗ್ತಾ ಇದ್ದಾರೆ.
ಏನೇನು ನಿರ್ಣಯವನ್ನು ಮಹಾಸಭಾ ತೆಗೆದುಕೊಂಡಿದ್ಯೋ ಅದಕ್ಕೆ ನಾವು ಕಟಿಬದ್ಧವಾಗಿರ್ತೀವಿ, ಅದಕ್ಕೆ ನಾವು ಬದ್ಧರಾಗಿರ್ತೀವಿ ಅಂತ
ಮೇಡಮ್, ಈಗ ಅದೇ ಹಿಜಾಬ್ ವಾಪಸ್ ಯೂ ಟರ್ನ್ ಮಾಡಿದ್ರು, ಅದು ಬಿಜೆಪಿ ಒಂದು ಆಹಾರ ಆಗಿರ್ಬೋದು ಅನ್ನೋ ಮಾತುಗಳಿದೆ ಹಿಜಾಬ್ ವಿಚಾರನ.
ಹಾಗಾಗಿ ಅವುಗಳಿಂದೆಲ್ಲ ಹೊರಬರಬೇಕು ಅಂತಂದ್ರೆ ಬಸವಣ್ಣವರು ಹೇಳುವ ಒಂದು ಮಾತು, ದುರಾಚಾರಿ ದುರ್ವ್ಯಸನಿ ಎಂದೆನಿಸಲ್ವಯ್ಯ ಎನ್ನ, ಲಿಂಗ ವ್ಯಸನಿ ಜಂಗಮ ಪ್ರೇಮಿ ಎಂದೆನಿಸಯ್ಯ, ಕೂಡಲ ಸಂಗಮ ದೇವಯ್ಯ ನಿನ್ನ ಶರಗುಂಟು ಬೇಡುವೆ ಅಂತ ಹೇಳ್ತಾರೆ.
ನೋಡಿ, ನಾನು ಬಸವಣ್ಣನವ್ರ ಈ ಬಗ್ಗೆ ಮಾತಾಡಿ ಈಗ ಇಳಿದಿದ್ದೀನಿ. ನನ್ನ ಸಮಾಜ ಲಿಂಗಾಯತ್ ಸಮಾಜ, ನಾನು ಇವನಾರವ ಇವನಾರವ ಅನ್ನೋದಿಲ್ಲ. ಈಗ ಹಿಜಾಬು ನಿನ್ನೆ ಮೊನ್ನೆ ಬಂದಿದ್ರೆ
ಭಗವಂತ, ನನ್ನನ್ನು ದುರಾಚಾರಿಯನ್ನಾಗಿ ದುರ್ವ್ಯಸನಿಯನ್ನಾಗಿ ಮಾಡಬೇಡ.
ಅದನ್ನು ನಾವು ಈ ದೇಶದಲ್ಲಿ ಎಲ್ಲರಿಗೂ ಸ್ವತಂತ್ರವಾಗಿ ಊಟ ಮಾಡ್ಬೋದು, ಬಟ್ಟೆ ಧರಿಸ್ಬೋದು, ಭಾಷೆಯನ್ನು ಮಾತನಾಡ್ಬೋದು, ನಮಗೆ ಮೂಲಭೂತವಾದಂಥ ಹಕ್ಕುಗಳಿದ್ದಾವೆ.
ಹಾಗಾದ್ರೆ ಇವುಗಳನ್ನು ಬಿಟ್ಟು ಇನ್ನೊಂದು ಪರ್ಯಾಯವಾಗಿ ಏನು ಬೇಕಲ್ಲ, ಅದು ಲಿಂಗ ವ್ಯಸನಿ ಜಂಗಮ ಪ್ರೇಮ ಅಂತ ಹೇಳ್ತಾರೆ.
ಸೊ ನಾನು ಅದ್ರ ಬಗ್ಗೆ ಜಾಸ್ತಿ ಚರ್ಚೆ ಮಾಡಲ್ಲ.
ಆ ಲಿಂಗ ವ್ಯಸನವನ್ನು ನಾವು ಮೈಗೂಡಿಸ್ಕೊಳ್ಬೇಕಾಗಿದೆ.
ನನಗೆ ಯಾವ ಬಟ್ಟೆ ಉಡಬೇಕು ಅನ್ನುವಂಥ ಸ್ವತಂತ್ರ ನನಗಿದೆ, ತಮಗೆ ಯಾವ ಬಟ್ಟೆ ತೊಡಬೇಕು ಅನ್ನುವಂಥ ಸ್ವತಂತ್ರ ತಮಗಿದೆ.
ಏಕದೇವ ನಿಷ್ಠೆಯನ್ನು ಬೆಳೆಸ್ಕೊಳ್ಬೇಕಾಗಿದೆ. ನಮ್ಮ ದೇಹವನ್ನೇ ದೇವಾಲಯ ಮಾಡ್ಕೊಳ್ಬೇಕು.
ಏನು ನಿರ್ಣಯವನ್ನು ಮುಖ್ಯಮಂತ್ರಿಗಳು ತಗೊಂಡಿದ್ದಾರೋ ತಾವು ದಯಮಾಡಿ ಈ ಪ್ರಶ್ನೆಯನ್ನು ಅವರನ್ನು ಕೇಳಿ.
ಇವತ್ತು ನಾವು ಕಂಡ ಕಂಡ ದೇವಾಲಯಗಳಿಗೆ ಹೋಗುವಂತ ಅಗತ್ಯ ಇಲ್ಲ.
ಕೇಸರಿ ಶಾಲಾಕ್ ಬರ್ತೀವಿ ಅಂತೇಳಿ ನಾವು ಕೇಸರಿ ನಾವೇ ಕೊಟ್ಟು ಕಳಿಸ್ತೀವಿ ವಿದ್ಯಾರ್ಥಿಗಳಿಗೆ ಅಂತೇಳಿ ಬಿಜೆಪಿ ನಾಯಕರು ಹೇಳ್ತಿದ್ದಾರೆ.
ಬಸವಣ್ಣವರು ಹೇಳಿದರು, ನಿನಗಾಗೇ ಕಂಡ ದೇವಿ ದೇಗುಲ ಶಿರಹೊನ್ನ ಕಳಶ, ಸಾಲದ ಕಲಿಯುಂಟು
ಕೇಸರಿ ಶಾಲ್ ನಾನೇ ಸ್ವಂತ ಹಾಕೋತೀನಿ,
ಶಾಲೆಗಳಲ್ಲಿ, ಕಾಲೇಜುಗಳಲ್ಲಿ.
ಜಂಗಮ ಕಳೆಯುಂಟು.
ನಾನೇ ಸ್ವಂತ ಹಾಕೋತೀನಿ. ಈಗ ಹಿಜಾಬು ನಿನ್ನೆ ಮೊನ್ನೆ ಶಾಲೆಗೆ ಹಾಕೊಂಡು ಹೋಗ್ಲಿಲ್ಲ ಮಕ್ಕಳು ಅಲ್ವಾ?
ತತ್ವವನ್ನು ಹೇಳೋದು ಅಷ್ಟೇ ಮುಖ್ಯ ಅಲ್ಲ, ಆ ತತ್ವಕ್ಕೆ ಅನುಗುಣವಾದಂಥ ವ್ಯಕ್ತಿತ್ವವನ್ನು ಬೆಳೆಸಿಕೊಳ್ಳುವಂಥದ್ದು, ತತ್ವಕ್ಕೆ ಬದ್ಧರಾಗಿ ಬದುಕುವಂಥದ್ದು.
ಇವರು ಹೊಸ ರೂಲ್ಸನ್ನು, ರೆಗ್ಯುಲೇಷನ್ನ ಸಮಾಜದಲ್ಲಿ ಒಡಕನ್ನು ತರುವಂಥ ಭಾವನೆಯನ್ನು ಕೆರಳಿಸುವಂಥ ಮಾತನ್ನು ಬಿಟ್ಟು ಸಮಾಜವ ಸುಮಧುರವಾಗಿ ನಡಿಲಿಕ್ಕೆ ಸಹಾಯ ಮಾಡಬೇಕು.
ಶಿವಶಂಕರಪ್ಪನವರು ಸುಮಾರು ಒಂದು 10-12 ದಿನಗಳ ಹಿಂದೆ ಅಂತ ಕಾಣುತ್ತೆ, ಒಂದು ಹೇಳಿಕೆಯನ್ನು ಕೊಟ್ಟರು, ನಾವು ಹಿಂದೂಗಳಲ್ಲ, ನಾವು ಬಸವ ಭಕ್ತರು ಅಂತ.
ನಾವೆಲ್ಲ ರಾಜಕಾರಣಿಗಳು ಯಾಕಿದ್ದೀವಿ? ಸಮಾಜವನ್ನು ಒಡಿಲಿಕ್ಕ ಅಥವಾ ಎಲ್ಲ ಸಮಾಜವನ್ನು ಒಗ್ಗೂಡಿಸಿ ತಗೊಂಡು ಹೋಗ್ಲಿಕ್ಕ?